ಕಳೆದ 3 ವರ್ಷಗಳಿಂದ ಕುಡಿಯುವ ನೀರು ಕಲ್ಪಿಸದ ಹಿನ್ನೆಲೆ ಮಾನ್ವಿಯ ಪುರಸಭೆ ಕಚೇರಿ ಮುಂದೆ ಧರಣಿ ನಡೆಸಲಾಗಿದ್ದು, ವಿಶೇಷ ಅಂದ್ರೆ ಪುರಸಭೆ ಸದಸ್ಯೆಯಿಂದಲೇ ಮುಖ್ಯಾಧಿಕಾರಿ ಗಂಗಾಧರಪ್ಪ ವಿರುದ್ಧ ಧರಣಿ ಕೈಗೊಳ್ಳಲಾಗಿದೆ. ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರಪ್ಪ ಎಲ್ಲಿದ್ಯಪ್ಪ? ಜನರಿಗೆ ಕುಡಿಯುವ ನೀರು ಸೌಲಭ್ಯ ಕಲ್ಪಿಸದ ಕಾರಣ ವಾರ್ಡ್ ಸದಸ್ಯೆಯೇ ಪುರಸಭೆ ಕಚೇರಿ ಮುಂದೆ ಧರಣಿ ಮಾಡುತ್ತಾರೆ ಅಂದ್ರೆ ನಿಮ್ಮ ಸೇವೆ ಎಂತದು ಮಾನ್ವಿ ಜನತೆಗೆ ಜಗಜ್ಜಾಹೀರಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ 3ರ ಸದಸ್ಯೆ ಸೈನಾಜ್ ಬಾನು ಅವರು ಮನವಿ ಮಾಡುತ್ತಾ ಸಭೆಯಲ್ಲಿ ಪ್ರಶ್ನೆ ಮಾಡಿ, ನಮ್ಮ ವಾರ್ಡ್ಗೆ ಕುಡಿಯುವ ನೀರ್ ಸೌಲಭ್ಯ ಇಲ್ಲ, ನಾವು ಜನರ ಪರವಾಗಿ ಕೇಳುತ್ತೇನೆ ಎಂದು ಅವಲತ್ತುಕೊಂಡ್ರೆ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರಪ್ಪ ಅದೇನ್ ಡ್ಯೂಟಿ ಮಾಡಿ ನೀರಿಲ್ಲದವರಿಗೆ ನೀರು ಕೊಟ್ಟಿದ್ದಾನ ಎಂದು ಸದಸ್ಯೆ ಧರಣಿ ಕುಳಿತಿರುವುದು ಸಾಕ್ಷಿ. ಕಳೆದ 3 ವರ್ಷದಿಂದ ಈ ವಾರ್ಡ್ಗೆ ನೀರು ಬರ್ತಿಲ್ಲ. ಆದ್ರೂ ಪುರಸಭೆ ಅಧಿಕಾರಿಗಳ ನಡೆಗೆ ರೋಷಿ ಹೋದ ಸದಸ್ಯೆ ಸೈನಸ್ ಬಾನು ನಮಗೆ ನ್ಯಾಯ ಬೇಕು ಎಂದು ಕೋರುತ್ತಾರೆಂದರೆ ಶಾಸಕ ಹಂಪಯ್ಯ ನಾಯಕ ಸಾಹೇಬ್ರು ಏನು ಮಾಡುತ್ತಾರೆ ಎಂದು ತಿಳಿಯದಾಗಿದೆ. ಸ್ಟೈಲ್ ಕಿಂಗ್ ಎಂದೇ ಹೆಸರುವಾಸಿಯಾದ ಮುಖ್ಯಾಧಿಕಾರಿ ಗಂಗಾಧರಪ್ಪ ಅದ್ಯಾವಾಗ ಕಚೇರಿಯಲ್ಲಿ ಇರುತ್ತಾರೆ ಎಂದು ತಿಳಿಯದ ಕಾರಣ ಜನರಂತೂ ಈತನ ದಾರಿ ಕಾದು ಕಾದು ಸುಸ್ತಾಗಿ ಮನೆಗೆ ತೆರಳುತ್ತಾರೆ.
ಬರ್ರಿ, ಹಂಗ್ ಮಾಡೋಣ ಬರ್ರಿ ಮೇಡಮ್. ಒಳಗ್ ಬಂದು ಕುಂದ್ರಿ.
ಕುಂದ್ರಿ ಕುಂದ್ರಿ ಮೇಡಮ್, ಕರ್ಸ್ ಮಾತಾಡೋಣ ತಗೋರಿ, ಕುಂದ್ರಿ.
ಬರ್ರಿ ಬರ್ರಿ.
ಕುಂದ್ರಿ, ಎದ್ದೇಳ್ರಿ.
ಒಳಗ್ ಬರ್ರಿ.
बच्चा घर में इंतकाल हुआ बोले तो भी पानी नहीं छोड़े ये लोग। हमारे घर में पानी बच्चा इंतकाल हुआ बोले तो भी पानी नहीं छोड़े। 2 महीने तक पानी की वत्ती तकलीफ थी हमारे को।
ಕುಂದ್ರಿ, ಒಳಗಂತ ಕುಂದ್ರಿ.
बच्चा मरे तो भी हमें पानी हमारे को जितनी तकलीफ है तो वार्ड में कितने लोगों कितनी तकलीफ नहीं होंगी, इन्होंने तनख्वाह कहीं के वास्ते लेते?
ಮೇಡಮ್, ಕರ್ಸ್ ಮಾತಾಡೋಣ
वार्ड में के वास्ते, समस्या के वास्ते तनख्वाह लेते क्या ये लोग अपने? और
ಕೂಡ್ಬಾರ್ದು ಮೇಡಮ್, ಕೂಡ್ಬಾರ್ದು. ಇವ್ರದ್ದು ನಿಮ್ಮ ಪರವಾಗಿ ಇವ್ರು ಕುಂದ್ರ, ಪಬ್ಲಿಕ್ ಕುಂದ್ರ ಪರವಾಗಿಲ್ಲ.
ಮೇಡಮ್ ಬಿಡ್ರಿ. ನೀರು ಕೂಡ ಬೇಡ ರೀ ಮೇಡಮ್ ನಮ್ಗೆ. ನೀರಿನ ಸಮಸ್ಯೆ ನಾವು ಬಂದಿರೋದು.
ಮೇಡಮ್, ಮೇಡಮ್, ಎಲ್ಲರೂ ನೋಡ್ದಂಗ್ರಿ ಮೇಡಮ್ ರೀ.
ನಿಮ್ಮ ಹೆಸರು? ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅಮರ್ನಾಥ್ ಅಂತೇಳಿ. ನಾವು 3ನೇ ವಾರ್ಡ್ ನಿವಾಸಿಗಳು. ಮಾನ್ವಿ ತಾಲೂಕು ಮಾನ್ವಿ ನಗರ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ 3ನೇ ವಾರ್ಡ್ ನಿವಾಸಿಗಳು ನಾವು. ಸತತವಾಗಿ ಒಂದು ವರ್ಷದಿಂದ ನಮ್ಮ ವಾರ್ಡಿಗೆ ನೀರಿನ ತೊಂದರೆ ಭಾಳ ಇದೆ. ಅದರಲ್ಲಿ ಏನಂದರೆ, ಈಗ ಸತತವಾಗಿ 2 ತಿಂಗಳಿಂದ ಮೋಟ್ರ್ ಸುಟ್ಟೋಗ್ಯದ, ಬೇರಿಂಗ್ ಹೋಗ್ಯದ, ಆಮೇಲೆ ಶಾಫ್ಟ್ ಹೋಗ್ಯದ ಅಂತೇಳಿ ಈಗ ಪ್ರತಿ ಒಂದಿನಕ್ಕೊಂದು ದಿನದ ದಿನ 2 ದಿನಕ್ಕೆ ಒಂದ್ಸಲ ನೀರು ಬಿಡೋದು, ವಾರದಲ್ಲಿ ಒಂದ್ಸಲ ಬಿಡಕತ್ತಾರ. ಈ ಕಳೆದ 2 ತಿಂಗಳಿಂದ ನೋಡ್ಬೇಕಂದ್ರೆ ನೀರು ಸರಿಯಾಗಿ ಬರ್ತಾನೆ ಇಲ್ಲ. ಅದನ್ನು ಯಾರಿಗೆ ವ್ಯಾಪ್ತಿಗೆ ತರಬೇಕು, ಯಾರಿಗೆ ಹೇಳ್ಬೇಕು ಅನ್ನೋದು ಇದು ಮಾಡ್ಬೇಕಂದ್ರೆ ನಮ್ಮ ಗಂಗಾಧರ್ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳ್ಬೇಕಂದ್ರೆ ಅವ್ರ ಫೋನ್ ನಂಬರ್ ಯಾವಾಗಲೂ ಸ್ವಿಚ್ ಆಫ್ ಇರ್ತದ. ನಾವೇನೋ ಬರಬೇಕು ಹೇಳ್ಬೇಕಂತಂದ್ರೆ ಹಿಂಗೆ ಯಾರು ಒಬ್ರಿದ್ರೆ ಒಬ್ರು ಇರಲ್ಲ ಆಫೀಸಲ್ಲಿ. ನಾವು ತಿಳಿಸ್ಬೇಕಂದ್ರೂ ಯಾರು ಗಮನಕ್ಕೆ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇವತ್ತೇನಂದ್ರೆ ಅವ್ರಿಗೆ ಒಂದು ಲೆಟರ್ ಕೊಡ್ಬೇಕಂತೇಳಿ ಮನಪೂರ್ವಕವಾಗಿ ನಾವು ಒಂದು ಟೈಪ್ ಮಾಡಿಸ್ಕೊಂಡು ಒಂದು ಲೆಟರ್ ಕೊಡ್ಬೇಕಂತೇಳಿ ನಮ್ಮ ವಾರ್ಡಿನ ಸಮಸ್ಯೆಗಳು ಅವ್ರ ಗಮನಕ್ಕೆ ತರ್ಬೇಕಂತೇಳಿ ನಾನು ಒಂದು ಲೆಟರ್ ಮಾಡ್ಕೊಂಡ್ ಬಂದೀನಿ.
ಸರಿ ಸರ್, ಈ ರೀತಿ ಕುಂತಾರಲ್ಲ, ನಿಮ್ಮ ಕೌನ್ಸಿಲರೇ ಬಂದು ಕುಂತಾರ ನಿಮ್ಮ ವಾರ್ಡಿಂದ, ಅದಕ್ಕೆ ನೀವು ಅದಕ್ಕೇನಂತೀರಿ ಸರ್?
ಅಲ್ಲ, ಅವ್ರು ಬಂದು ಕೂಡ್ತಾರ, ಕೌನ್ಸಿಲರ್ ಬರ್ತಾರ, ಎಲ್ಲರೂ ಬಂದು ಕೂಡ್ತಾರ. ಇವರು ಮುಖ್ಯಾಧಿಕಾರಿಗಳು ಏನ್ ಮಾಡಕತ್ತಾರ ನಮ್ಗೆ ಗೊತ್ತಾಗವಲ್ತು. ಅವ್ರ ಕೆಲಸ ಅವ್ರು ನಿಭಾಯಿಸ್ಬೇಕು. ಅವ್ರಿಗೆ ಏನ್ ಕೊರತೆ ಆಗ್ಯದ ಏನಿಲ್ಲ, ನಮ್ಗೆ ದೊಡ್ಡ ಸಮಸ್ಯೆ ಏನಲ್ಲ. ನಮ್ಮ ವಾರ್ಡಿಗೆ ಬಂದಿರೋ ಸಮಸ್ಯೆ ಇದೆ. ಮೋಟ್ರ್ ರಿಪೇರಿ ಆಗಿರೋ ಅಂದ್ರೆ ಅವು ಹಳೆ ಮೋಟ್ರ್ ತಂದು ಗಾರ್ಡನ್ ಇರೋ.